ವೈರಾಣುವಿನಿಂದ ಉಂಟಾಗುವ ರೋಗಗಳು.
ಹಗಲು ಹೊತ್ತಿನಲ್ಲಿ ಸೋಂಕಿತ ಈಡೀಸ್ ಸೊಳ್ಳೆ ಕಚ್ಚುವುದರಿಂದ.
ತುಂಬಾ ಚಳಿ, ಬಿಟ್ಟು ಬಿಟ್ಟು ಜ್ವರ, ತಲೆನೋವು.
ಸ್ವಾಗತವನ್ನು ಕೋರ್ತಾ, ಇನ್ನು ಮಾನ್ಸೂನ್ ಜೂನ್ ಇಂದ ನವೆಂಬರ್ ವರೆಗೂ ಮಾನ್ಸೂನ್ ಸ್ಟಾರ್ಟ್ ಆಗ್ತಾ ಇದೆ. ಈ ವೇಳೆಯಲ್ಲಿ ಸೊಳ್ಳೆಗಳು ಜಾಸ್ತಿ ಆಗ್ತವೆ. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಇಲ್ಲಿ ಕರೆದಿದ್ದೀವಿ. ಹೇಗೆ ನಾವು ಸೊಳ್ಳೆಗಳನ್ನ ನಿಯಂತ್ರಣ ಮಾಡಬೇಕು ಅನ್ನೋದನ್ನ ನಮ್ಮ ಸಿಟಿ ಮೆಂಬರ್ ತಿಳಿಸ್ತಾರೆ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಡೆಂಗು ಡೆಂಗು ಅಂದ್ರೆ ಏನು, ಡೆಂಗು ಜ್ವರ ಅಂದ್ರೆ ಏನು, ಅದರ ಸಿಂಪ್ಟಮ್ಸ್ ಏನು, ಟ್ರೀಟ್ಮೆಂಟ್ ಏನು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದು ಡೆಂಗು ಒಂದು ವೈರಲ್ ಫೀವರ್. ಇದು ಏಡಿಸ್ ಈಜಿಪ್ಟಿ ಅನ್ನೋ ಒಂದು ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಬರುವಂಥದ್ದು. ಈ ಜ್ವರ ಸೊಳ್ಳೆ ಕಚ್ಚಿದ ಮೂರರಿಂದ ನಾಲ್ಕು ದಿನಕ್ಕೆ ಸ್ಟಾರ್ಟ್ ಆಗ್ತದೆ. ರೋಗ ಲಕ್ಷಣಗಳು ಏನಪ್ಪಾ ಅಂದ್ರೆ, ವಿಪರೀತ ಜ್ವರ ಇರ್ತದೆ, ತುಂಬಾ ಹೈ ಫೀವರ್ ಇರ್ತದೆ, ಹೆಡೇಕ್, ಸಿವಿಯರ್ ಹೆಡೇಕ್ ಇರ್ತದೆ, ಮತ್ತೆ ಮಸಲ್ಸ್ ಪೈನ್ ಇರ್ತದೆ, ಜಾಯಿಂಟ್ ಪೈನ್ ಇರ್ತದೆ. ಮುಖ್ಯವಾಗಿ ಡೆಂಗು ಲಕ್ಷಣದಲ್ಲಿ ಮುಖ್ಯವಾಗಿ ನಾವು ಏನು ಕಂಡುಹಿಡ್ಕೋಬೇಕು ಅಂದ್ರೆ, ಕಣ್ಣಿನ ಹಿಂಭಾಗ, ನಮ್ಮ ಕಣ್ಣೇನಿದೆ ಅದರ ಹಿಂಭಾಗ ತುಂಬಾ ನೋವು ಬರ್ತಾ ಇರ್ತದೆ. ಈ ನೋವು ಯಾರಿಗೆ ಬರುತ್ತೆ, ಅದು ಡೆಂಗು ಸಿಂಪ್ಟಮ್ಸ್ ಅಂತ ನಾವು ತಿಳ್ಕೋಬೇಕು. ಒಂದ್ ಮೂರ್ ದಿನ ನಾಲ್ಕು ದಿನ ಇರ್ತದೆ ಇದು ಜ್ವರ, ಆಮೇಲೆ ಕಮ್ಮಿ ಆಗೋಗ್ತದೆ. ಈಗ ಡೆಂಗ್ಯೂನಲ್ಲಿ ನಾವು ವಾರ್ನಿಂಗ್ ಸೈನ್ಸ್ ಅಂತ ಹೇಳ್ತೀವಿ. ಅಂದ್ರೆ ತುಂಬಾ ಡೆಂಗು ರಕ್ತಸ್ರಾವಕ್ಕೆ ಹೋಗ್ತಾ ಇದೆ ಅಂತ ಯಾವಾಗ ನಾವು ತಿಳ್ಕೋಬೇಕು ಅಂದಾಗ, ಯಾರಿಗೆ ಪೈನ್ ಅಬ್ಡಮನ್, ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ, ಮತ್ತೆ ವಾಮಿಟ್ ಆಗ್ತಾನೆ ಇರ್ತದೆ, ತುಂಬಾ ಸುಸ್ತಾಗ್ತಾರೆ, ಮತ್ತೆ ಒಸಡುಗಳಲ್ಲಿ ರಕ್ತಸ್ರಾವ ಆಗೋದು, ಮೂಗಲ್ಲಿ ರಕ್ತಸ್ರಾವ ಆಗೋದು, ಸ್ಕಿನ್ ಮೇಲೆ ಸಣ್ಣ ಸಣ್ಣ ಕೆಂಪು ಗುಳ್ಳೆಗಳಾಗೋದು, ಇವೆಲ್ಲ ಆದಾಗ ಇದು ನಾವು ಡೆಂಗು ಹೆಮರೇಜಿಕ್ ಫೀವರ್ ಅಂತ ಕರಿತೀವಿ. ಡೆಂಗು ನಮ್ಮಲ್ಲಿ ರಕ್ತಸ್ರಾವ ಆಗ್ತಾ ಇದೆ ಒಳಗಡೆ ಅಂತ ಅಂದ್ರೆ ಇದು ಕ್ರಿಟಿಕಲ್ ಕಂಡೀಷನ್. ನಾವು ಡೆಂಗು ಫೀವರ್ ಬಂದಾಗ ನಾವು ಹೇಗೆ, ಇದಕ್ಕೆ ಟ್ರೀಟ್ಮೆಂಟ್ ಅಂತೂ ಇಲ್ಲ, ಇದು ಒಂದು ವೈರಲ್ ಫೀವರ್. ಜ್ವರ ಬಂದಾಗ ಪ್ಯಾರಾಸಿಟಮಾಲ್ ಕೊಡ್ತೀವಿ, ಕಮ್ಮಿ ಆಗ್ತದೆ. ಈಗ ಮುಖ್ಯವಾಗಿ ಏನ್ ಮಾಡಬೇಕು ಅಂದ್ರೆ, ಡೆಂಗು ಫೀವರ್ ಅಲ್ಲಿ ನಾವು ಹೈಡ್ರೇಷನ್ ಅಂದ್ರೆ ಯಥೇಚ್ಛವಾಗಿ ನೀರು ಕುಡಿಬೇಕು. ನೀರಿರ್ಬೋದು, ಜ್ಯೂಸ್ ಇರ್ಬೋದು, ಓ ಆರ್ ಎಸ್ ಇರ್ಬೋದು, ಮತ್ತೆ ರೆಸ್ಟ್ ಮಾಡಬೇಕು. ಕೆಲಸ ಮಾಡೋದೆಲ್ಲ ಬಿಟ್ಬಿಟ್ಟು ಒಂದ್ ಎರಡು ದಿನ ರೆಸ್ಟ್ ಮಾಡಿದ್ರೆ ಈ ವೈರಲ್ ಲೋಡು ಕಮ್ಮಿ ಆಗ್ತದೆ. ಚೆನ್ನಾಗಿ ನೀರು ಕುಡಿದ್ರೆ ವೈರಲ್ ಲೋಡ್ ಕಮ್ಮಿ ಆಗ್ತದೆ. ಮುಖ್ಯವಾಗಿ ನಾವೇನಂದ್ರೆ ಡೆಂಗು ಫೀವರ್ ಅಲ್ಲಿ ರೆಸ್ಟ್ ಮಾಡಬೇಕು, ಮತ್ತೆ ಹೈಡ್ರೇಷನ್ ಮಾಡ್ಕೋಬೇಕು, ಜ್ವರಕ್ಕೆ ಟ್ರೀಟ್ಮೆಂಟ್ ತಗೋಬೇಕು. ಇದು ನಾವು ಮಾಡೋದ್ರಿಂದ ನಾವು ಡೆಂಗು ಫೀವರ್ ಇಂದ ನಾವು ಆ, ಮುಕ್ತಿ ಹೊಂದಬಹುದು. ಮುಖ್ಯವಾಗಿ ಕಾರಣ ಏನಪ್ಪ ಡೆಂಗ್ಯೂ ಬಂದ್ರೆ ಅಂದ್ರೆ ಸೊಳ್ಳೆಗಳು. ಮುಖ್ಯವಾಗಿ ನಾವು ನಿಮ್ಮ ಪುರಸಭೆಗೆ ಯಾಕೆ ಕರೆದಿದ್ದೀವಿ ಅಂದ್ರೆ, ಎಲ್ಲ ಕಡೆಯಿಂದ ಮಳೆ ಬಂದ್ರೆ ನೀರು ನಿಂತ್ಕೊಳ್ಳುತ್ತೆ. ಈ ಸೊಳ್ಳೆ ಕೆಲಸ ಏನಂದ್ರೆ ಸ್ವಚ್ಛವಾದ ನೀರಲ್ಲಿ ಮೊಟ್ಟೆ ಇರುತ್ತೆ. ಇದು ಎಲ್ಲಿ ನೀರು ಅಲ್ಲಿ ಸೊಳ್ಳೆ. ಇದೊಂದು ವಾಕ್ಯ ಇಟ್ಕೊಳ್ಳಿ, ಎಲ್ಲಿ ನೀರಿರುತ್ತೋ ಅಲ್ಲಿ ಸೊಳ್ಳೆ ಉತ್ಪತ್ತಿ ಆದೇ ಆಗ್ತವೆ. ನಾವು ನೀರನ್ನ ಹೋಗ್ಲಾಡ್ಸಿದ್ರೆ ಸೊಳ್ಳೆಗಳು ನಿರ್ಮೂಲನೆ ಆಗ್ತವೆ, ನಾವು ಡೆಂಗುವನ್ನು ನಿರ್ಮೂಲನೆ ಮಾಡ್ಬೋದು. ಮತ್ತೆ ಯಾವ್ಯಾವ ತರ ಡೆಂಗುನ ನಿರ್ಮೂಲನೆ ಮಾಡ್ಬೋದು ಅಂತ ನಮ್ಮ ಸಿದ್ದಪ್ಪ ಹೇಳ್ತಾರೆ. ಅದನ್ನ ತಿಳ್ಕೊಂಡು ಅದ್ರ ಪ್ರಕಾರ ನೀವು ಹೋದ್ರೆ ನಾವು ಸೊಳ್ಳೆಗಳನ್ನ ನಿಯಂತ್ರಣ ಮಾಡ್ಬೋದು ಅಂತ ಹೇಳ್ತಾ ಅದು ಹೇಳ್ಕೊಂಡು.
ನಿರೋಧಕಗಳನ್ನು ಉಪಯೋಗಿಸಿ.
ಸೊಳ್ಳೆಗಳ ನಿಯಂತ್ರಣಕ್ಕೆ ಕೀಟನಾಶಕ ಸಿಂಪಡಿಸಲು ಬರುವ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳೊಡನೆ ಸಹಕರಿಸಿ.
ಪ್ರಕಟಣೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಆನೆಕಾಲು ರೋಗ ಸೋಂಕಿತ ಸೊಳ್ಳೆ ಕಡಿತದಿಂದ ಹರಡುತ್ತದೆ.
ಮೈಕ್ರೋಫೈಲೇರಿಯಾ ಎನ್ನುವುದು ಮನುಷ್ಯನ ದೇಹ ಮುಟ್ಟಿದಾಗ ಆನೆಕಾಲು ರೋಗ ಉಂಟಾಗುತ್ತದೆ.